ಗಾಜಿನ ಮನೆಯ ಕೊನೆಯ ಭಾಗದಲ್ಲಿ ಸೊ ಮಹರ್ಷಿ ವಾಲ್ಮೀಕಿಯವರ ಒಂದು ಆಕರ್ಷಕ ಪ್ರತಿಮೆ ಇದೆ. ಸೊ ತಮಗೆಲ್ಲ ತಿಳಿದಿರುವ ಹಾಗೆ ಎರಡ್ ಸಾವಿರದ ಮುನ್ನೂರಿಂದ ಮೂರು ಸಾವಿರ ವರ್ಷಗಳ ಹಿಂದೆ ಆದಿಕವಿ ಮಹರ್ಷಿಯವರು ರಾಮಾಯಣ ರಾಮಾಯಣವನ್ನ ರಚನೆ ಮಾಡಿದ ಮೇಲೆ ವಿಶ್ವದಾದ್ಯಂತ ಮತ್ತೆ ನಮ್ಮ ದೇಶದಾದ್ಯಂತ ಸಾವಿರಕ್ಕೂ ಹೆಚ್ಚು ವಿದ್ವಾಂಸರುಗಳು, ಕವಿಗಳು ತಮ್ಮದೇ ಆದಂತ ಭಾವದಲ್ಲಿ, ತಮ್ಮದೇ ಆದಂತ ಅನುಭವದಲ್ಲಿ ರಾಮಾಯಣವನ್ನ ಬರೆದಿದ್ದಾರೆ. ಸೊ ಆ ಎಲ್ಲ ಆ, ಕವಿಗಳ ಒಂದು ಮಾಹಿತಿಯನ್ನ ಕೊಡುವುದರ ಜೊತೆಗೆ ಆ, ತಮಿಳು, ಕನ್ನಡ, ತೆಲುಗು, ಹಿಂದಿ, ಹೀಗೆ ಕನ್ನಡ ಈ ಎಲ್ಲ ಭಾಷೆಗಳಲ್ಲಿ ಏನು ರಾಮಾಯಣವನ್ನ ತಂದಿದ್ದಾರೆ, ಅಂತಹ ಆ, ದಾರ್ಶನಿಕರು ಮತ್ತು ಕವಿಗಳ ಚಿತ್ರಣವನ್ನ ಈ ಭಾಗದಲ್ಲಿ ತರಲಾಗಿದೆ. ಪ್ರಾ ಇದು ವಾಲ್ಮೀಕಿಯಿಂದ ಪ್ರಾರಂಭಗೊಂಡು ನಾಗಚಂದ್ರರಿಂದ ಹಿಡಿದು ಹತ್ತನೇ ಶತಮಾನದ ಕನ್ನಡದ ಕವಿ ನಾಗಚಂದ್ರರಿಂದ ಹಿಡಿದು ಇಪ್ಪತ್ತನೇ ಶತಮಾನದ ರಾಷ್ಟ್ರಕವಿ ಕುವೆಂಪುರವರ ಶ್ರೀ ರಾಮಾಯಣಂ ಆ, ರಾಮಾಯಣ ದರ್ಶನಂ ಆ, ವರೆಗೂ ಕೂಡ ಹೇಗೆ ರಾಮಾಯಣ ಮುಂದುವರೆದಿದೆ ಅಂತಕ್ಕಂಥ ಒಂದು ವಿಶೇಷ ಒಂದು ಏನು ಆ, ಏನು ಮಾಹಿತಿಯನ್ನ ಆ, ಸರ್ವರಿಗೂ ಕೂಡ ತೋರಿಸ್ಬೇಕು ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಕೊಂಡು ಈ ಎಲ್ಲ ಕವಿಗಳ ಒಂದು ದರ್ಶನವನ್ನ ನೀಡ್ತಕ್ಕಂಥ ಆಕರ್ಷಕ ಪುಷ್ಪಗಳ ನಡುವೆ ಈ ಒಂದು ಕಲಾಕೃತಿಗಳ ಒಂದು ಏನು ವೈಭವವನ್ನ ಈ ಒಂದು ಪರಿಕಲ್ಪನೆಯಡಿ ತರಲಾಗಿದೆ.